ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಸಹಯೋಗದೊಂದಿಗೆ ಎರಡು ದಿನಗಳ ಶಿವಮೊಗ್ಗ ಸಿನಿಹಬ್ಬ ಆರಂಭವಾಗಿದೆ. ಈ ಎರಡು ದಿನಗಳ ಕಾಲ ಈ ಸಿನಿ ಹಬ್ಬದಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ಪ್ರಾದೇಶಿಕ ಸಿನಿಮಾಗಳ ಬಗ್ಗೆ ಚರ್ಚೆ, ಸಂವಾದ ನಡೆಯುತ್ತೆ. ಮನುಜಮತ ಸಿನಿಯಾನ ವಾಟ್ಸಪ್ ಬಳಗ ಈ ಒಂದು ಸಿನಿ ಹಬ್ಬವನ್ನು ಆಯೋಜನೆ ಮಾಡಿದೆ. ಈ ಸಿನಿ ಹಬ್ಬದ ಉದ್ಘಾಟನಾ ಸಮಾರಂಭದಲ್ಲಿ ಕರ್ನಾಟಕ ಚಲನಚಿತ್ರ ಪ್ರಶಸ್ತಿ ಆಯ್ಕೆ ಸಮಿತಿ ಸದಸ್ಯ ಐವಾನ್ ಡಿಸಿಲ್ವಾ ಅವರು ಮಾತನಾಡಿ, ಸಿನಿಮಾ ನೋಡುವ ರೀತಿಯನ್ನು ನಾವು ತಿಳಿದುಕೊಳ್ಳುವ ದಾರಿಯೇ ಈ ಸಿನಿ ಹಬ್ಬ ಅಂತ ಹೇಳಿದರು. ಉಪನ್ಯಾಸಕಿ ವೃಂದಾ ಹೆಗಡೆ ಅವರು, ಇಂಥ ಸಿನಿ ಹಬ್ಬಗಳ ಮೂಲಕ ನಾವು ಹಲವು ಹೊಸ ವಿಷಯಗಳನ್ನು ಕಲಿತಿದ್ದೇವೆ ಎಂದರು. ಪ್ರೆಸ್ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಮಾತಾಡಿದರು. ಇನ್ನು ಮನುಜಮತ ಸಿನಿಯಾನ ನಡೆದು ಬಂದ ದಾರಿಯ ಕುರಿತು Kannada medium twenty four into seven ಜೊತೆಗೆ ಪಣಿರಾಜ್ ಅವರು ಹಂಚಿಕೊಂಡಿದ್ದಾರೆ. ವೇದಿಕೆ ಮೇಲಿದ್ದಾರೆ. ಈ ಥರ ಇದೆ ಅಂತ.
ಚಲನಚಿತ್ರಗಳ ಮುಖ ಬಗ್ಗೆ ಒಂದಷ್ಟು ಟೀಕೆಗಳು, ವಿಮರ್ಶೆಗಳು, ಅಭಿಪ್ರಾಯಗಳು, ಹೀಗೆ ವಿಭಿನ್ನ ರೀತಿಯ ಚರ್ಚೆಗಳು ಮಧ್ಯರಾತ್ರಿ ತನಕ ನಡೆದು ಒಂದು ಎರಡು ಮೂರು ದಿನ. ಆಮೇಲೆ ಬರೀ ಚರ್ಚೆಗಳಲ್ಲೇ ನಾವು ಮುಳುಗಿ ಹೋಗಬಾರ್ದು. ಸಿನಿಮಾ ಪ್ರದರ್ಶನಗಳನ್ನು ಸಿನಿಮಾ ಸೊಸೈಟಿಗಳ ರೀತಿಯಲ್ಲಿ ಮಾಡಿ ಸಿನಿಮಾ ನೋಡಬೇಕು, ಸಾಮೂಹಿಕವಾದ ಸಿನಿಮಾ ಪ್ರದರ್ಶನ ಮಾಡಬೇಕು, ಸಾಮೂಹಿಕವಾಗಿ ಸಿನಿಮಾ ವೀಕ್ಷಣೆ ಮಾಡಬೇಕು. ಅದನ್ನು ಹೊಸ ಹೊಸ ಸಿನಿಮಾಗಳನ್ನು, ಜಗತ್ತಿನ ಬೇರೆ ಬೇರೆ ದೇಶಗಳ ಸಿನಿಮಾಗಳನ್ನು ಅರ್ಥೈಸ್ಕೊಳ್ಬೇಕು, ಅದನ್ನು ವಿಮರ್ಶೆ ಮಾಡುವ ಕಲಿಬೇಕು ಅನ್ನುವಂಥ ಉದ್ದೇಶದೊಂದಿಗೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದ ಈ ಗುಂಪು ಪ್ರತಿ ವರ್ಷ ವರ್ಷಕ್ಕೆ ಮೂರು, ಪ್ರತಿ ನಾಲ್ಕು ತಿಂಗಳಿಗೊಂದು ಸಿನಿಮಾ ಹಬ್ಬವನ್ನು ಒಂದೊಂದು ಊರಿನಲ್ಲಿ ಸಂಘಟನೆ ಮಾಡ್ತಾ ಇದ್ದೇವೆ ನಾವು. ಈ ವಾಟ್ಸಾಪ್ ಗುಂಪಿನಲ್ಲಿ ಸುಮಾರು ಸಾವಿರದ ಐನೂರಿಂದ ಎರಡು ಸಾವಿರ ಜನ ಇದ್ದೇವೆ ನಾವು. ಪ್ರತಿನಿತ್ಯ ವಾಟ್ಸಾಪ್ ಗುಂಪಿನಲ್ಲಿ ಸಿನಿಮಾಗಳ ಬಗ್ಗೆ ಮಾತ್ರ ಮಾತಾಡ್ತೇವೆ. ಆ ಗುಂಪಿನಲ್ಲಿ ಪ್ರತಿ ನಾಲ್ಕು ತಿಂಗಳಿಗೆ ಒಂದು ಸರ್ತಿ ಸಿನಿಮಾ ಹಬ್ಬದಲ್ಲಿ ಒಂದು ಸಿನಿಮಾ ಥೀಮನ್ನು ಆರಿಸ್ತೇವೆ. ಆ ಥೀಮಿಗೆ ಸಂಬಂಧಪಟ್ಟ ನಾಲ್ಕರಿಂದ ಐದು ಸಿನಿಮಾಗಳನ್ನು ನಾವು ಆರಿಸ್ಕೊಳ್ತೇವೆ. ಒಂದು ಆಯ್ಕೆ ಸಮಿತಿ ಮಾಡಿ ಸ್ಥಳೀಯ ಸಂಘಟಕರ ಸಹಯೋಗದೊಂದಿಗೆ ಈ ಐದು ಸಿನಿಮಾಗಳನ್ನು ಪ್ರದರ್ಶನ ಮಾಡ್ತೇವೆ. ಆ ಥೀಮಿಗೆ ಸಂಬಂಧಪಟ್ಟದ್ದು. ಇದರ ಮುಖ್ಯ ವಿಶೇಷತೆ ಏನಂದರೆ, ಸಿನಿಮಾ ಪ್ರದರ್ಶನದ ನಂತರ ಭಾಗವಹಿಸಿರುವಂಥ ಪ್ರತಿಯೊಬ್ಬರು, ಸಣ್ಣ ಬಾಲಕ ಬಾಲಕಿಯರಾದ ಆದಿಯಾಗಿ ಪ್ರತಿಯೊಬ್ಬರು ಅವರ ಅವರ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಳ್ತಾರೆ. ಸಿನಿಮಾ ಬಗ್ಗೆ ಹೆಚ್ಚು ತಿಳ್ಕೊಂಡವರು, ತಜ್ಞರು ಎನಿಸ್ಕೊಂಡವರು ಅದರ ಬಗ್ಗೆ ಅವರ ವಿಮರ್ಶಾತ್ಮಕ ಅಭಿಪ್ರಾಯಗಳನ್ನು ಹೇಳ್ತಾರೆ ಹೊರತು ಯಾರು ಕೂಡ ಬಲವಂತವಾಗಿ ಹೇರುವುದಿಲ್ಲ. ಹಾಗೆ ಒಂದು ಸಿನಿಮಾ ನೋಡುವ ವಿಭಿನ್ನ ರೀತಿಯ ವಿಭಿನ್ನ ರೀತಿಯಿಂದ ನೋಡುವಂಥ ಒಂದು ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೇವೆ. ಶಿವಮೊಗ್ಗದ್ದು ಇದು ಇಪ್ಪತ್ತೆರಡನೇ ಅಂಥ ಒಂದು ಪ್ರಯೋಗ. ಆ ರೀತಿ ನೋಡಿದರೆ ಮಂಗಳೂರಿನಲ್ಲಿ ಮೂರು, ಶಿವಮೊಗ್ಗದಲ್ಲಿ ಅದು ಮೂರನೇದು, ಹಾಸನದಲ್ಲಿ ಮೂರು, ಮಂಡ್ಯದಲ್ಲಿ, ಉಡುಪಿಯಲ್ಲಿ, ಕಲಬುರಗಿಯಲ್ಲಿ, ಕೋಲಾರದಲ್ಲಿ, ಧಾರವಾಡದಲ್ಲಿ, ಕುಪ್ಪಳ್ಳಿಯಲ್ಲಿ ಮೂರು, ಹೀಗೆ ವಿಭಿನ್ನ ನಮ್ಮ ಕರ್ನಾಟಕ.
ಇಲ್ಲಿ ಅದ್ರ ಜೊತೆಗೆ ಅವನು ಏನು ಹೇಳ್ತಾನೆ ಅಂತಂದರೆ, ಒಂದು ಸಿನಿಮಾ ಮಾತ್ರ ಒಂದು ಫಿಸಿಕಲ್ ಪರ್ಸೆಪ್ಷನ್ ಮಾತ್ರ ಕೊಡುತ್ತೆ ಅಂತ ಹೇಳ್ತಾನೆ. ಅಂದರೆ ನಾವು ನೋಡ್ಬಿಡ್ತೀವಿ, ಇಲ್ಲಿ ಒಂದು ನಾವೆಲ್ ಆಗಿದ್ದರೆ, ಶಾರ್ಟ್ ಸ್ಟೋರಿನೋ ಯಾವುದೋ ಒಂದು ಲಿಟರರಿ ವರ್ಕ್ ಇದ್ದರೆ ಅದರಲ್ಲಿ ಗ್ಯಾಪ್ಸ್ ಇರ್ತವೆ, ಅನ್ರಿಟನ್ ಅನ್ರಿಟನ್ ಅದನ್ನು ಗ್ಯಾಪ್ಸ್ ಅಂತ ಕರ್ಕೊಂಡು ಅದು ಏನು ಮಾಡುತ್ತೆ ಅಂತಂದರೆ ನಮ್ಮ ರೀಡರ್ಸಿನ ಇಮ್ಯಾಜಿನೇಷನಿಗೆ ತುಂಬ ಸ್ಕೋಪ್ ಕೊಡುತ್ತೆ. ಇದನ್ನು ನಾವು ಇಲ್ಲಿ ಮನುಜಮತ ಸಿನಿಯಾನದಲ್ಲಿ ಏನು ಹೇಳ್ತಾ ಇದ್ದೀವಿ ಅಂತಂದರೆ, ಬಿಗಿನಿಂಗಿಂದನೇ ನಮಗೆ ಒಂದು ಥರದ ಟ್ರೈನಿಂಗ್ ಕೊಟ್ಟರು. ಈ ಇದರ ಆರ್ಕಿಟೆಕ್ಚರ್, ಸಿನಿಮಾದ ಆರ್ಕಿಟೆಕ್ಚರಿಂದನೂ ನೋಡಬೇಕು ಅಂತ. ಆಮೇಲೆ ಸಿನಿಮಾವನ್ನು ಆರ್ಟಿಸ್ಟಿಕ್ಕಾಗಿ, ಆರ್ಟಿಸ್ಟಿಕ್ ಅಂದರೆ ಅವರು ಡೈರೆಕ್ಟರ್ ಮಾಡಿರ್ತಾರೆ, ಆಮೇಲೆ ವ್ಯೂವರ್ಸ್ ಹೇಗೆ ರೆಸ್ಪಾಂಡ್ ಮಾಡಿ ಆ ಸಿನಿಮಾವನ್ನು ಮತ್ತೊಂದು ರೀತಿಯಲ್ಲಿ ನಾವು ಚರ್ಚೆಗಳಲ್ಲಿ ಕಟ್ತೀವಿ. ಆ ಸಿನಿಮಾ ಇರುತ್ತೆ, ಎಲ್ಲರೂ ವ್ಯೂ ಮಾಡ್ತೀವಿ, ಆದರೆ ಚರ್ಚೆ ಮಾಡೋದ್ರಿಂದ ಮತ್ತೊಂದೇ ಸಿನಿಮಾವನ್ನು ಅದನ್ನು ಬೇರೆ ಬೇರೆ ಪರ್ಸ್ಪೆಕ್ಟಿವ್ಸಿಂದ ಮತ್ತೊಂದೇ ಸಿನಿಮಾವನ್ನು ಕಟ್ತಾ ಹೋಗ್ತೀವಿ. ಆ ಪ್ರಕ್ರಿಯೆ ಈ ಮನುಜಮತ ಸಿನಿಯಾನದಲ್ಲಿ ನಡೆಯುತ್ತೆ. ಅದಕ್ಕಾಗಿ ಈ ಇದು ಬಹಳ ಮುಖ್ಯ ಅಂತ ಅನಿಸುತ್ತೆ ಅಂತ ನನಗೆ ಅನಿಸೋದು. ಇಷ್ಟು ನನಗೆ ಅದರ ಉದ್ದೇಶ. ಆ ಗ್ಯಾಪ್ಸನ್ನು ಇಮ್ಯಾಜಿನೇಷನ್ ಇಮ್ಯಾಜಿನೇಷನ್ ಒಬ್ಬೊಬ್ಬರು ಒಂದೊಂದು ಥರ ಇಮ್ಯಾಜಿನೇ ಇಮ್ಯಾಜಿನ್ ಮಾಡ್ಕೊಳ್ತೀವಿ, ಒಬ್ಬೊಬ್ಬರು ಒಂದೊಂದು ಥರ ರೀಡ್ ಮಾಡ್ತೀವಿ. ಅದು ನಮ್ಮ ಹಿನ್ನೆಲೆ, ನಮ್ಮ ಬ್ಯಾಕ್ಗ್ರೌಂಡ್ ಇದರಿಂದನೂ ಬಂದಿರುತ್ತೆ. ಅವೆಲ್ಲವೂ ಸೇರಿಕೊಂಡು ಆ ಚರ್ಚೆಯಲ್ಲಿ ಒಂದು ಸರಿಯಾದ ಒಂದು ಮತ್ತೊಂದು ಒಳ್ಳೆಯ ಸಿನಿಮಾವನ್ನೇ ರೂಪುಗೊಳಿಸೋದು ಈ ಮನುಜಮತ ಸಿನಿಯಾನದ ಒಂದು ಏನು ಅಂದರೆ ಹೆಗ್ಗಳಿಕೆ ಮತ್ತದೊಂದು ಸಫಲವಾದ ಕಾರ್ಯ ಅಂತ ನಾನಂತೂ ಅಂದ್ಕೊಂಡಿದ್ದೀನಿ.
ಮುಂದಿರುತ್ತೆ. ಹಾಗೆ ಇಲ್ಲಿಯ ಪತ್ರಕರ್ತರು ಸಹ ಈ ಥರದ ಚಟುವಟಿಕೆಯಲ್ಲಿ ಹೆಚ್ಚು ಕ್ರಿಯಾಶೀಲವಾಗಿ ತೊಡಗಿಸ್ಕೊಳ್ಳುವಂಥದ್ದು ನನ್ನ ನಲವತ್ತು ವರ್ಷ ಪತ್ರಿಕೋದ್ಯಮದಲ್ಲಿ ಕಂಡುಕೊಂಡಿದ್ದೀನಿ ಹಿಂದಿನ ಸಹ. ಹಾಗೆಯೇ ಹೊನ್ನಾಳಿ ಚಂದ್ರು ಇರ್ಬೋದು, ಸತೀಶ್ ಇರ್ಬೋದು, ಅಲ್ಲಿ ಗೆಳೆಯ ವೈದ್ಯ ಇದ್ದಾರೆ ಇರೋಂಥದ್ದು. ಹಾಗಾಗಿ ನಾನು ಇದು ಒಂದು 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 ಸಣ್ಣದೊಂದು ಕಾರ್ಯಕ್ರಮದ ಮಧ್ಯೆ ಏನು ಹೇಳೋದಕ್ಕೆ ಬಯಸ್ತೀನಿ ಅಂದರೆ, ಈ ಥರದ ಸಿನಿಯಾನಗಳು ಆಗೋದ್ರ ಜೊತೆ ಜೊತೆಗೆ ಹೆಚ್ಚು ಯುವಜನರಿಗೆ ಸಂದೇಶ ಕೊಡುವಂಥ ಚಿತ್ರಗಳು ಸಹ ಈ ಮೂಲಕ ಬರಬೇಕಾಗಿದೆ. ಯಾಕೆಂದರೆ ಇತ್ತೀಚೆಗೆ ಸಾಮಾಜಿಕ ಪಿಡುಗಾಗ್ಬಿಟ್ಟಿದೆ ಒಂದು ಮಾದಕ ವಸ್ತುಗಳ ಸೇವನೆ, ಹಾಗೆ ಮತ್ತು ಈ ಮೊಬೈಲ್, ಇದಕ್ಕೆ ಪೂರಕವಾದಂಥ ಅಥವಾ ಹೌದು, ರಾಜ್ಕುಮಾರ್ ಚಿತ್ರ ನೋಡಿದ್ಮೇಲೆ ತುಂಬ ಜನ.
ಮನುಜಮತ ಸಿನಿಯಾನ ವಾಟ್ಸಪ್ ಗುಂಪಿನ ಇಪ್ಪತ್ತೆರಡನೇ ಸಿನಿಮಾ ಹಬ್ಬವನ್ನು ನಾವು ಇವತ್ತು ಶಿವಮೊಗ್ಗದಲ್ಲಿ ಆರಂಭಿಸ್ತಾ ಇದ್ದೇವೆ. ಇದು ಶಿವಮೊಗ್ಗದಲ್ಲಿ ಮೂರನೇ ಸಿನಿಮಾ ಹಬ್ಬ ನಮ್ಮ ಮನುಜಮತ ಸಿನಿಯಾದಲ್ಲಿ ನಡೀತಿರೋದು. ಒಬ್ಬ ಕರ್ನಾಟಕದ ಹಲವಾರು ಊರುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಧಾರವಾಡದಲ್ಲಿ, ಗುಲ್ಬರ್ಗಾದಲ್ಲಿ, ಉಡುಪಿಯಲ್ಲಿ, ಮಂಗಳೂರಲ್ಲಿ, ಶಿವಮೊಗ್ಗದಲ್ಲಿ, ಕಲಬುರಗಿಯಲ್ಲಿ, ಈ ರೀತಿ ಅನೇಕ ಊರುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ, ಬಹಳ ಜಿಲ್ಲಾ ಕೇಂದ್ರಗಳಲ್ಲಿ ಮುಖ್ಯವಾಗಿ ಎಲ್ಲಿ ಅಂತಾರಾಷ್ಟ್ರೀಯ ಸಿನಿಮಾಗಳು, ರಾಷ್ಟ್ರೀಯ ಸಿನಿಮಾಗಳು ಥಿಯೇಟ್ರಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ವೋ ಅಂಥ ಸಿನಿಮಾಗಳನ್ನು ಆ ಊರುಗಳಿಗೆ ಕೊಂಡು ಹೋಗಿ ಆ ಊರಿನ ಜನರಿಗೆ ತೋರಿಸಿ ಮತ್ತು ಕರ್ನಾಟಕದ ಬೇರೆ ಬೇರೆ ವಿಭಾಗ ಭಾಗಗಳಿಂದ ಬಂದ ನಮ್ಮ ಸಿನಿಮಾ ಪ್ರೇಮಿಗಳಿಗೆ ತೋರಿಸಿ, ಬಹಳ ಮುಖ್ಯವಾಗಿ ಸಿನಿಮಾ ನೋಡಿದ ನಂತರ ಅವರು ಸಿನಿಮಾವನ್ನು ಯಾವ ರೀತಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ, ಆ ಮೂಲಕ ಒಂದು ಸಿನಿಮಾದ ಶಿಕ್ಷಣವನ್ನು ಮತ್ತು ಸಿನಿಮಾದ ಕುರಿತ ಒಂದು ಕಲಾ ಶಿಕ್ಷಣವನ್ನು ಇಲ್ಲಿ ಕೊಡಲಿಕ್ಕೆ ಸಾಧ್ಯ ಆಗಬೇಕು. ಮತ್ತು ಆ ಮೂಲಕ ನಮ್ಮ ಸಮಾಜದಲ್ಲಿ ಏನು ಜಾತಿ, ಮತ ಮತ್ತು ಲಿಂಗಗಳನ್ನು ಮೀರಿದ ಒಂದು ಸೌಹಾರ್ದ ಸಮುದಾಯವನ್ನು ಕಟ್ಟಬೇಕು ಅನ್ನೋ ಉದ್ದೇಶದಿಂದ ನಾವೇನು ಸಿನಿಮಾನ ಮಾಡ್ತಾಯಿದ್ದೇವೆ. ಅದು ಇಪ್ಪತ್ತೆರಡು ಹಬ್ಬಗಳ ನಂತರ ಯಶಸ್ಸನ್ನು ಕಂಡಿದೆ. ನಮ್ಮ ಒಂದು ಸಮುದಾಯ ಇಲ್ಲಿ ಕಟ್ಟಿಕೊಂಡಿದೆ. ಆ ಸಮುದಾಯ ಇನ್ನೂ ಬೆಳೀಲಿ ಅನ್ನೋ ನಮ್ಮ ಆಶಯದಲ್ಲಿ ಈ ಇಪ್ಪತ್ತೆರಡನೇ ಸಿನಿಮಾ ಹಬ್ಬವನ್ನು ಮಾಡ್ತಿದ್ದೇವೆ. ಈ ವರ್ಷದ ಈ ಸಿನಿಮಾ ಹಬ್ಬದ ಶಿವಮೊಗ್ಗ ಸಿನಿಮಾ ಸಿನಿ ಹಬ್ಬದ ವಸ್ತು ಮಹಿಳಾ ಕಣ್ಣೋಟ ಅಂತ. ಇಲ್ಲಿ ಮಹಿಳಾ ಕಣ್ಣೋಟ ಅಂದರೆ ಮಹಿಳಾ ನಿರ್ದೇಶಕಿಯರು ಮಾಡಿದ ಸಿನಿಮಾಗಳ ಪ್ರದರ್ಶನವನ್ನು, ಐದು ಸಿನಿಮಾಗಳ ಪ್ರದರ್ಶನವನ್ನು ನಾವು ಮಾಡ್ತಾಯಿದ್ದೇವೆ. ಈ ಮಹಿಳಾ ನಿರ್ದೇಶಕಿಯರು ಯಾಕೆ ಬಹಳ ಮುಖ್ಯ ಅಂತಂದರೆ, ಇದುವರೆಗೂ ಮಹಿಳಾ ಮಹಿಳೆಯರ ಪಾತ್ರ ಸಿನಿಮಾ ಜಗತ್ತಿನಲ್ಲಿ ಮಹಿಳೆಯರ ಪಾತ್ರ ಗೌಣ ಅನ್ನುವಾಗಿತ್ತು. ಇತ್ತೀಚಿನ ಐದು ಆರು ವರ್ಷಗಳಲ್ಲಿ ಅನೇಕ ಮಹಿಳಾ ನಿರ್ದೇಶಕಿಯರು ಮುಂದೊತ್ತಿಕೊಂಡು ಬಂದು ಎಲ್ಲರಿಗೂ ಯಾರಿಗೂ ಕಡಿಮೆ ಇಲ್ಲದಂತಹ ಮತ್ತು ಮಹಿಳೆ ಅಥವಾ ಇದಕ್ಕೆ ಒಂದು ಮೀಸಲಾತಿ ಬೇಕು ಅನ್ನೋ.